Audio Jungle. Audio Jungle. Audio Jungle.
Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ರೆಸಿಪಿ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಮೊಟ್ಟೆ ಸಾಂಬಾರು. ಅದಕ್ಕೆ ಮೊಟ್ಟೆ ಸಾಂಬಾರಿಗೆ ಏನೇನು ಬೇಕು ಅಂತ ನಾನು ನಿಮಗೆ ಸಾಮಗ್ರಿ ತಿಳಿಸ್ತೀನಿ. ಮೊದಲಿಗೆ ಹುರ್ಕೊಂಡು ಒಗ್ಗ ಇದು ಮಿಕ್ಸಿಗೆ ಹಾಕಲಿಕ್ಕೆ ಸ್ವಲ್ಪ ಎರಡು ಸ್ಪೂನಷ್ಟು ಒಣ ಕೊಬ್ಬರಿ ತುರಿ, ಐದರಿಂದ ಆರು ಮೆಣಸು ಒಣ ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಶುಂಠಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ. ಇಲ್ಲಿ ಇದಿಷ್ಟು ಒಗ್ಗರಣೆಗೆ. ಇದನ್ನೆಲ್ಲ ಅಷ್ಟು ಹುರ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಇದು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದೇ ಒಂದು ಟೊಮೊಟೊ, ಇದರಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿಣ, ಒಂದು ಸ್ಪೂನು ಧನಿಯಾ ಪೌಡರು, ಎರಡು ಸ್ಪೂನು ಸಾಂಬಾರು ಪುಡಿ ಇದೆ. ಇದಿಷ್ಟು ನಿಮ್ಗೆ ಬೇಕಾಗಿರ್ತಕ್ಕಂಥ ಇದು. ನಾನು ಈ ಇದನ್ನು ಇವತ್ತು ನಾನು ನಾಲ್ಕು ಮೊಟ್ಟೆ ಸಾಂಬಾರು ಮಾಡ್ತಿರೋದು, ಅದಕ್ಕೆ ನಾನು ಇಷ್ಟೆಲ್ಲ ಬೇಕಾಗುತ್ತೆ. ಬನ್ನಿ ಮಾಡೋಣ ಮೊಟ್ಟೆ ಸಾಂಬಾರಿಗೆ. ಮೊದಲಿಗೆ ಮಾಡೋಣ ಅಂತೆ. ಮೊದಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲೆಯಲ್ಲಿ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದು ಮಸಾಲೆ ಹಿಟ್ಟು ಸಾಮಾನು ಎಲ್ಲ ಹುರಿಲಿಕ್ಕೆ. ಹುರಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಸಮ್ ಮಸಾಲೆ ಐಟಮ್ಮು. ಹಸಿದು ಹಾಕ್ಬಿಟ್ರೆ ಅಷ್ಟು ಸರಿ ಅನಿಸಲ್ಲ, ಈಗ ಹುರಿದು ಮಾಡಿಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ಈರುಳ್ಳಿ ಹಾಕ್ತಿದ್ದೇನೆ, ಹೆಚ್ಚಿಟ್ಕೊಂಡಿದ್ನಲ್ಲ ಒಂದು ಈರುಳ್ಳಿ ಹಾಕ್ತಿದ್ದೀನಿ. ಕ್ಲೀನಾಗಿ ಫ್ರೈ ಮಾಡಿರಿ ಈರುಳ್ಳಿನ, ಕೆಂಪು ಬಣ್ಣ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಿ. ಇದು ಸ್ನೇಹಿತರೆ, ಇದು ಮೊಟ್ಟೆ ಸಾಂಬಾರು ಅನ್ನಕ್ಕೂಟ ಮಾಡ್ಬೋದು, ಚಪಾತಿ, ರೊಟ್ಟಿ, ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಮತ್ತೆ ಮಾಡ್ಕೊಂಡು ಊಟ ಮಾಡ್ತೀರಾ ನೀವು. ನಾನಿವತ್ತು ನಾಲ್ಕು ಮೊಟ್ಟೆ ಸಂ ಮೊಟ್ಟೆದ್ದು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಕ್ಲೀನಾಗಿ ಚೆನ್ನಾಗಿ ತನಕ ಫ್ರೈ ಆಗಲಿ ನೋಡಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಒಂದು ಹೆಚ್ಚಿಟ್ಕೊಂಡ್ರೆ ಟೊಮೆಟೊ ಒಂದು ಹೆಚ್ಚಿಟ್ಕೊಂಡ್ರೆ ಟೊಮೆಟೊ, ಹಿಂಗೆ ಒಂದು ಸ್ವಲ್ಪ ಶುಂಠಿ, ಒಂದು ಬೆಳ್ಳುಳ್ಳಿ, ಹಂಗೆ ಒಂದು ನಾಲ್ಕೈದು ಮೆ ಒಣ ಮೆಣಸಿನಕಾಯಿ, ಹಂಗೆ ಸ ಒಂದು ಎರಡು ಸ್ಪೂನಷ್ಟು ಒಣ ಕೊಬ್ಬರಿ, ಇವಷ್ಟನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ ಸ್ನೇಹಿತರೆ. ಟೊಮೆಟೊ, ಒಣ ಮೆಣಸಿನ್ಕಾಯಿ ಎಲ್ಲ ಕ್ಲೀನಾಗಿ ಫ್ರೈ ಆಗಬೇಕು. ಇದಷ್ಟು ನಾವು ಮಸಾಲೆ ರುಬ್ಕೊತಾ ಇದೆ, ಮಸಾಲೆಗೆ ರುಬ್ಕೊಳ್ಳೋಕ್ಕೆ ಹುರ್ಕೊತಾ ಇರೋದು. ಚೆನ್ನಾಗಿ ಫ್ರೈ ಮಾಡಿ ಟೊಮೆಟೊ ಅದೆಲ್ಲ ಕ್ಲೀನಾಗಿ ಎಲ್ಲ ಮ್ಯಾಶ್ ಆಗಬೇಕು. ನೋಡಿ ಸ್ನೇಹಿತರೆ, ಇದೆಲ್ಲ ಇವಾಗ ನೀಟಾಗಿ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಈಗ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಸ್ನೇಹಿತರೆ, ಇದನ್ನು ಈಗ ರುಬ್ಕೊಂಡು ಬರ್ತೀನಿ. ರುಬ್ಕೊಳ್ಳೋದ್ರ ಜೊತೆಗೆ ಇದೆಲ್ಲದ್ರ ಜೊತೆಗೇ ನಾವು ಅರಿಶಿಣ, ಸಾಂಬಾರು ಪುಡಿ, ಧನಿಯಾ ಪುಡಿ ಅಷ್ಟನ್ನು ಹಾಕ್ಕೊಂಡು ನೀನು ಸಣ್ಣಕ್ಕೆ ನುಣ್ಣಗೆ ರುಬ್ಬೇಕು. ಇದನ್ನು ಸಲ ತದ್ರ ತದ್ರ ಮಾತ್ರ ರುಬ್ಬಾರ್ದು, ಸರಿಯಾಗಲ್ಲ ಮೊಟ್ಟೆ ಸಾಂಬಾರು. ನುಣ್ಣಗೆ ಚೆನ್ನಾತಂಕೆ ರುಬ್ಕೊಂಡು ಬರೋಣ. ರುಬ್ಕೊಂಬಂದು ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಈಗ ಸಣ್ಣಕ್ಕೆ ನಾನು ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಇದೇ ಥರ ನೀವು ರುಬ್ಕೋಬೇಕು ನುಣ್ಣಗೆ. ಗರಿ ಗರಿ ಇದು ದರಿ ದರಿ ಇತ್ತಪ್ಪ ಅಂತಂದರೆ ನಿಮಗೆ ಮೊಟ್ಟೆ ಸಾಂಬಾರು ಸರಿ ಅನ್ಸಲ್ಲ. ಇದೇ ಥರನೇ ನುಣ್ಣಗೆ ರುಬ್ಕೋಬೇಕು. ಬನ್ನಿ ಇವಾಗ ಮೊಟ್ಟೆ ಸಾಂಬಾರು ಮಾಡೋದನ್ನು ತೋರಿಸ್ತೀನಿ. ಸ್ನೇಹಿತರೆ, ನೀವು ಈ ರೀತಿಯೇ ಅಗ್ಲ ಇರ್ತಕ್ಕಂಥ ಪಾತ್ರೆ ಕಡಾಯನೇ ತೊಗೊಳ್ರಿ. ಯಾಕಂದರೆ ಮೊಟ್ಟೆ ನಾವು ಒಡೆದಾಕ್ತೇವಲ್ಲ, ಒಂದಕ್ಕೊಂದು ಹತ್ಕೊಂಡಿದ್ದು ಆಗಬಾರ್ದು. ಅದಕ್ಕೋಸ್ಕರ ಈ ಥರ ಹಿಂಗೆ ಅಗ್ಲ ಇರ್ತಕ್ಕಂಥ ಬಾಣಲೆಯನ್ನೇ ತಗೊಳ್ಳಿ. ಈಗ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಎರಡು, ಮೂರು, ನಾಲ್ಕು ಸ್ಪೂನು, ಒಂದು ಐದು ಸ್ಪೂನ್ ಫೂ ಎಣ್ಣೆ ಹಾಕ್ಕೊಳ್ಳಿ, ಅಡುಗೆ ಎಣ್ಣೆ. ಈಗ ಎಣ್ಣೆ ಕಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾಡಿ ಊಟ ಮಾಡಿ ಮಾಡಿ ನೀವು ತಿಂದು ಆದ ನಂತರ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ತಿಳಿಸಿ ನನಗೆ. ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು ಸಿಡಿತಿದ್ದಂಗ್ಲೇ ಸ್ವಲ್ಪ ಕರಿಬೇವು, ಒಂದು ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ, ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕೆಂಪು ಕಲರ್ ಬರೋವರೆಗೂ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಕೆಂಪು ಕಲರ್ ಬರ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಟೇಸ್ಟು, ಒಮ್ಮೆ ಟ್ರೈ ಮಾಡಿ. ಈಗ ಟೊಮೊಟೊ ಹಾಕ್ಕೊತಿದ್ದೀನಿ. ಒಂದು ಹೆಚ್ಚಿಟ್ಕೊಂಡ್ರೆ ಸಣ್ಣ ಟೊಮೊಟೊ. ಟೊಮೆಟೊನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಟೊಮೊಟೊ ಕ್ಲೀನಾಗೆಲ್ಲ ಮ್ಯಾಶ್ ಆಗಿದೆ, ಬೆಂದಿದೆ. ಈಗ ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆ ಹಾಕೋಣ. ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆ ಹಾಕ್ತಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಹಾ, ಅದು ಮಸಾಲೆ ಘಮ ಸೂಪರ್. ಚೆನ್ನಾಗಿ ತನಕ ಮಿಕ್ಸ್ ಮಾಡ್ಕೊಳ್ಳಿ. ಈಗನೇ ಇದು ಕುದೀತಾ, ಈಗ ಇವಾಗ ಬೇಯ್ತಿದ್ದಂಗೆ ಇದ್ರ ಜೊತೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಾನು ಇನ್ನು ಮಿಕ್ಸಿಯಲ್ಲಿನ ಮಸಾಲ ಉಳಿದಿದೆ, ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಕೊತೀನಿ. ಒಂದು ಲೋಟದಷ್ಟು ನೀರು ಹಾಕ್ಕೊತಿದ್ದೀನಿ. ಮಸಾಲೆ ಎಲ್ಲ ಕ್ಲೀನಾಗಿ ಬೇಯಬೇಕು ಸ್ನೇಹಿತರೆ. ಕ್ಲೀನಾಗಿ ಕುದಿಸಿ, ಕುದ್ದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ ಗ್ರೇವಿ ಮೊಟ್ಟೆ ಸಾಂಬಾರು. ನೀವು ಸ್ವಲ್ಪ ತಿಕ್ನೆಸ್ ದಪ್ಪ ಮಾಡಿದ್ರಪ್ಪ ಅಂತಂದರೆ ಗ್ರೇವಿ ಆಗುತ್ತೆ. ಸ್ವಲ್ಪ ನೀವು ನೀರು ಹಾಕಿ ಸ್ವಲ್ಪ ಅನ್ನಕ್ಕೆ ಊಟ ಮಾಡೋಂಗಾಗಿದ್ರೆ ಮೊಟ್ಟೆ ಸಾಂಬಾರು ಆಗುತ್ತೆ ಇದು. ಈಗ ನೀರು ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಇನ್ನೂ ಸ್ವಲ್ಪ ನೀರು ಹಾಕ್ತಿದ್ದೀನಿ, ಇನ್ನೊಂದು ಒಂದು ಲೋಟದಷ್ಟು. ಇದು ಈಗ ಕ್ಲೀನಾಗಿ ಕುದಿಬೇಕು. ಮೇಲೆ ಸ್ನೇಹಿತರೆಲ್ಲ ರೆಡಿ ಆದಂಗೆ ಕ್ಲೀನಾಗಿ ಕುದಿಲಿದು, ಕುದಿಲಿಕ್ಕೆ ಬಿಡೋಣ. ನೋಡಿ ಸ್ನೇಹಿತರೆ, ಈಗ ಚೆನ್ನಾಗಿ ಕುದಿ ಬ ಕುದೀತಾ ಇದೆ, ಕುದಿ ಬಂದಿದೆ. ಚೆನ್ನಾಗಿ ತನಕ ಕುದಿಸ್ರಿ. ಕುದ್ದಷ್ಟು ಮೊಟ್ಟೆ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನೋಡಿ ನೀವು ದಯವಿಟ್ಟು ಹೇಗಿತ್ತು ಅಂತ ಮಾಡಿ ಊಟ ಮಾಡಿ ಆದಮೇಲೆ ನನಗೆ ದಯವಿಟ್ಟು ಕಮೆಂಟ್ ಹಾಕಿ. ಆದಷ್ಟು ಈ ವಿಡಿಯೋನ ತುಂಬ ಜನರಿಗೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಟಮನ್ನು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ಸುಲಭವಾಗಿ ನಿಮಗೆ ತಲುಪುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕುದೀತಾ ಇದೆ, ಉಪ್ಪೆಲ್ಲ ಹಾಕಿದೆ. ಈಗ ಮೊಟ್ಟೆ ಒಡೆದು ಹಾಕೋಣಂತೆ. ಮೊಟ್ಟೆ ಒಡೆದು ಹಾಕ್ಬೇಕಾದ್ರೆ ನೀವು ಸ್ಟೌವನ್ನು ತುಂಬ ಹೈಲು ಇಟ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಮೊಟ್ಟೆ ನಿಮಗೆ ಫುಲ್ ಒಡೆದು ಒಡೆದು ಆಗ್ಬಿಡುತ್ತೆ, ಕೆಳಗೆಲ್ಲ ತಳ ಹಿಡಿದ್ಬಿಡುತ್ತೆ. ಸಣ್ಣ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಮೊಟ್ಟೆನ ನಿಧಾನಕ್ಕೆ ಒಡೆದು ಹಾಕಬೇಕು. ಇಲ್ಲ ಅಂತಂದ್ರೆ ಅದು ಫುಲ್ಲು ಅಲ್ಲೇ ಕುತ್ಕೊಂಡು ಬೇಯುತ್ತೆ ಚೆನ್ನಾಗಿ ನಿಧಾನಕ್ಕೆ ಒಡೆದಾಕಿದ್ರೆ. ಇಲ್ಲ ಅಂತಂದ್ರೆ ನೀವು ಹಂಗೆ ಹಾಕ್ಬಿಟ್ರೆ ಅದು ಫುಲ್ ಎಲ್ಲ ರಾಡಿಯಾದಂಗೆ ಆಗ್ಬಿಡುತ್ತೆ, ಅದು ಟೇಸ್ಟ್ ಸರಿ ಇರಲ್ಲ. ಇದು ಆದರೆ ನಿಮಗೆ ಮೊಟ್ಟೆ ಹಾಗೇ ಇರುತ್ತೆ, ಹಾಗೆ ಅಲ್ಲೇ ಕುತ್ಕೊಂಡು ಮೊಟ್ಟೆ ಅದೇ ಥರನೇ ಅಲ್ಲೇ ಬೇಯಿ ಬೆಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತೋರಿಸ್ತೇನೆ ನೋಡಿ ನಾನು. ನೋಡಿ, ನಾನು ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಒಂದೊಂದೇ ಮೊಟ್ಟೆ ಒಡೆದಾಕಿ ತೋರಿಸ್ತೇನೆ ನೋಡಿ. ಒಂದೊಂದೇ ಮೊಟ್ಟೆನ ನಿಧಾನಕ್ಕೆ ಒಂದೊಂದೇ ಬಿಡಿ. ಇಲ್ಲಿ ಒಂದೊಂದೇ ಮೊಟ್ಟೆನೇ ನಿಧಾನಕ್ಕೆ ಬಿಡಿ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಭಾಳ ಜೋರು ಇಟ್ಕೋಬೇಡಿ. ನೆಕ್ಸ್ಟ್ ಇಲ್ಲೊಂದು ಹಾಕೋಣ. ನೆಕ್ಸ್ಟ್ ಇಲ್ಲೊಂದು, ಇದು ಲಾಸ್ಟ್ ನಾಲ್ಕನೇ ಮೊಟ್ಟೆ ಇದು. ಮೊಟ್ಟೆ ಒಡೆದು ಹಾಕಿದ ತಕ್ಷಣ ನೀವು ಮತ್ತೇನು ಗುರಾಡಕ್ಕೆ ಹೋಗ್ಬೇಡ್ರಿ, ಹಿಂಗೆ ಕಲಸೋದಾಗ್ಲಿ ಏನು ಮಾಡ್ಕೋಬೇಡಿ, ಅದು ಅದೇ ರೀತಿ ಬೇಯೋಕ್ಕೆ ಬಿಟ್ಬಿಡಿ ನೀವು, ಅದು ಚೆನ್ನಾಗಿ ಬೇಯುತ್ತೆ. ಇದನ್ನ ಕ್ಲೀನಾಗಿ ಬೇಯಕ್ಕೆ ಬಿಟ್ಬಿಡಿ, ಒಂದು ಮುಚ್ಚಿಬಿಟ್ಟು ಕ್ಲೀನಾಗಿ ಬೇಯಕ್ಕೆ ಬಿಡಿ. ನಾನು ಇವಾಗ ಬೇಯಕ್ಕೆ ಬಿಟ್ಟು ಆದ ನಂತರ ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಎಲ್ಲ ಚೆನ್ನಾಗಿ ಕುದ್ದಿದೆ ನೋಡಿ. ಮೆಲ್ಲಕ್ಕೆ ಇದು ಮಾಡಿ ನೋಡಿ, ಮೊಟ್ಟೆ ಬೆಂದಿರೋದು ಅದೇ ಹಾಗೇ ಇದೆ. ಇದೇ ಥರನೇ ನೀವು ಮೊಟ್ಟೆ ಹಾಕಿದ ತಕ್ಷಣ ನೀವು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಇದೇ ಥರ ಮಾಡಿ ಚೆನ್ನಾಗಿ ತನಕ ಮಾಡ್ಕೊಂಡು ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸ್ರಿ ತಿಳಿಸಿ. ಈ ಚಾನಲನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನನ್ನು ಬರ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಳ್ಳೆ ಬೇರೆ ಒಂದು ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ thank you, ಧನ್ಯವಾದಗಳು.